ಲೋಕೋಪಯೋಗಿ ಸಚಿವರೇ ಇಲ್ಲಿ ಒಮ್ಮೆ ನೋಡಿ, ನಿಮ್ಮದೇ ಇಲಾಖೆಯ ಪ್ರವಾಸಿ ಮಂದಿರದಲ್ಲಿ ನಡೆಯುತ್ತಿದೆ ಎಣ್ಣೆಯ ಪಾರ್ಟಿ.
ಯಾವ್ದು ಡ್ರಿಂಕ್ಸ್ ಮಾಡತ್ತೀರಿ?
ರಾಯಬಾಗ ಸರ್ಕಾರಿ ಆಸ್ಪತ್ರೆ ವೈದ್ಯರ ಭರ್ಜರಿ ಎಣ್ಣೆ ಪಾರ್ಟಿ. ಸರ್ಕಾರಿ ಪ್ರವಾಸಿ ಮಂದಿರದಲ್ಲಿ ಸರ್ಕಾರಿ ವೈದ್ಯರ ಎಣ್ಣೆ ಪಾರ್ಟಿ. ದಿನಕ್ಕೊಂದು ಸುದ್ದಿಯಲ್ಲಿರುವ ರಾಯಬಾಗ ಸರ್ಕಾರಿ ಆಸ್ಪತ್ರೆಯ ರಾಜ್ಯದ ಗಮನ ಸೆಳೆದಿತ್ತು. ಮನಸೋ ಇಚ್ಛೆ ಕೆಲಸ ಮಾಡದೆ ಸುದ್ದಿಯಾಗುತ್ತಿರುವ ಸರ್ಕಾರಿ ಆಸ್ಪತ್ರೆ ಇದೀಗ ಲೋಕೋಪಯೋಗಿ ಪ್ರವಾಸಿ ಮಂದಿರದಲ್ಲಿ ವೈದ್ಯರ ಎಣ್ಣೆ ಪಾರ್ಟಿ ನಡೆಯುತ್ತಿದೆ. ಆರೋಗ್ಯ ಇಲಾಖೆ ಸಚಿವರೇ, ನಿಮ್ಮ ವೈದ್ಯರ ಕೆಲಸ ನೋಡಿ. ಬಾರ್ ಹಾಗೂ ಮನೆಯಲ್ಲಿ ಕುಡಿಯೋದು ಬಿಟ್ಟು ಸರ್ಕಾರಿ ಪ್ರವಾಸಿ ಮಂದಿರದಲ್ಲಿ ಎಣ್ಣೆ ಪಾರ್ಟಿ ಮಾಡುತ್ತಾರೆ ಈ ವೈದ್ಯರು. ಸಂಬಂಧಪಟ್ಟ ಇಲಾಖೆ ಇವರ ಮೇಲೆ ಏನು ಕ್ರಮ ಕೈಗೊಳ್ತೀರಾ ಅಥವಾ ಸರ್ಕಾರಿ ಪ್ರವಾಸಿ ಮಂದಿರ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡ್ತೀರಾ?
ಯಾವ್ದು ಡ್ರಿಂಕ್ಸ್ ಮಾಡತ್ತೀರಿ? ಸರ್ಕಾರಿ ಐಬಿದಾಗ ಡ್ರಿಂಕ್ಸ್ ಮಾಡಬಾರ್ದ್ರಲ್ಲ.
ಓ ಶ್ರೀಶೈಲ, ಹಿಂಗೆ ತಂದು ಕುಂಡ್ರಿಸಿ ಹಿಂಗೆ ಮಾಡಿದ್ರೆ ಹೆಂಗೆ?
ಹೋಗ್ಬಿಡ್ರಿ ಸರ್.
ಹ್ಞೂ.
ಇವರು ಪಕ್ಕನೆ ತಂದು ಬಂದು ಬರ್ರಿ.
ಹಾಂ ಸರ್.
ಅದು ಸರ್ಕಾರಿ ಐಬ್ಯಾಗ ಡ್ರಿಂಕ್ಸ್ ಮಾಡಬಾರ್ದ್ರಲ್ಲ,
ಅದು ಗೊತ್ತೈತಿ, ಇಲ್ಲ ಬರ್ರಿ.
ಮಾಡಬಾರ್ದಲ್ಲ.
ಬಾರ್ ಐತಲ್ಲ ಸರ್, ಇದು ಗೌರ್ಮೆಂಟ್ I B R sir.
ಹೌದು ಹೌದು ಹೌದು.
ಹಾಂ, ಪ್ರವಾಸಿ ಮಂದಿರ ಇದು.
ಒಂದ್ಸಲ ಇದು ಮಾಡಿ ಬರ್ರಿ.
ಹಂಗಿಲ್ಲ ಸರ್, ಇಲ್ಲಿ ಬಾರ್ ಒಳಗೆ ಮಾಡ್ರಿ ಸರ್, ಇಲ್ಲಿ ಯಾಕ್ರಿ ಬಾ?
ಹ್ಞೂ. ಸರ.
ಇಲ್ರಿ, ನನಗೆ ಅವ್ರು ಕರೆದವ್ರು ಅವರು.
ಇಲ್ಲ ಬರ್ರಿ ಇವರು.
ಅವ್ರಿ
ಅಣ್ಣಾಜಿ.
ಸರ್, ಡಾಕ್ಟರ್ ಅಲ್ರಿ ಸರ್ಕಾರಿ ಆಸ್ಪತ್ರೆ.
ನಾವು ನಾವು ಸುಮ್ಮನೆ ನಮಗೆ ನಾ ಈಗ ಅವ್ರ
ಏನ್ರಿ ಸರ್?
ಬರ್ರಿ ನಾನೇ ಬರ್ರಿ ಸರ್, ಬರ್ರಿ.
ಏನ್? ಸರ್ ಬರ್ರಿ.
ಎಲ್ಲಿ ಬಿಡ್ರಿ, ಬರ್ರಿ ಬರ್ರಿ.
ಇಲ್ಲ ಇಲ್ಲ, ಅದಕ್ಕೇನ ಅಲ್ರಿ, ಸರ್ಕಾರಿ ಪ್ರವಾಸಿ ಮಂದಿರದಾಗ ಡ್ರಿಂಕ್ಸ್ ಮಾಡಬಾರ್ದು.
ಹೌದು ಹೌದು ಹೌದು.
ಹ್ಞೂ ಹ್ಞೂ ಜಾಗನ ಅಂದ್ರೆ ವೈದ್ಯ ಸರ್ಕಾರಿ ಡಾಕ್ಟರ್ ರೀ ಇವ್ರ.
ನನಗೆ ಅವ್ರು ಪಾರ್ಟಿ ಎಲ್ಲ ಹೇಳಿದ್ದೀವಿಲ್ಲ ನೀವು. ಹಾಂ,
ಬಿಡು.
ಗಾಡಿ ಫೋಟೋ ತಗೊಂಡೆ.
ಏ ಯುವರಾಜ, ಬಾರ್ ಬಾರ್ ಬಾರೋ, ಕೈ ಮುಗಿ ಬಾರೋ. ಇಲ್ಲಿ ಬಾಯಲ್ಲಿ ನಾಲ್ಕು ರೊಕ್ಕ ಮಂದಿ ಬಾಯಿಲ್ಲ, ನಾ ಹೇಳ್ತೀನಿ ಬಾರೋ. ವಿಶ್ವಾಸ ಇಲ್ಲನ ಹಿಂಗ್ಯಾಕ ಬಾ.
ಬರ್ರಿ.
ನಾದಿನ್ ಬಾ, ನಿಮ್ಮ ಜೋಡಿ ಇಲ್ಲೇ ಇರ್ಲಿಲ್ಲ ಬಾ.